Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಬುಧವಾರದ ವ್ಲಾಗಿದ್ದು. ಇವತ್ತು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಸ್ಕೂಲಿಗೆ ಹೋಗಬೇಕು ಅಂತ ಹೇಳಿದರು. 8:30ಗೆ ಹೋಗಬೇಕಮ್ಮ ಇವತ್ತು ಅಂತ ಹೇಳಿದರು. ಇವ್ರದ್ದು ಮಾಮೂಲಿ ಟೈಮಿಂಗ್ಸ್ ಬಂದುಬಿಟ್ಟು 9:20ಕ್ಕೆ ವ್ಯಾನ್ ಬರೋದು, 9:30 ಅಷ್ಟೊತ್ತಿಗೆ ವ್ಯಾನ್ ಬರುತ್ತೆ. ಇಲ್ಲ, ಇವತ್ತು ಬೇಗನೆ ಹೋಗಬೇಕು ಅಂದರು. ಯಾಕಂದರೆ ಅಸೆಂಬ್ಲಿಯಲ್ಲಿ ನನ್ನ ದೊಡ್ಡ ಮಗಳದ್ದು ಅಸೆಂಬ್ಲಿ ಇತ್ತಂತೆ ಇವತ್ತು, ಏನೋ ಹೇಳೋದಿತ್ತಂತೆ ಅಸೆಂಬ್ಲಿಯಲ್ಲಿ. ಹಾಗಾಗಿ ಇವತ್ತು ನಾನು ಬೇಗನೆ ಹೋಗಬೇಕು 8:30ಗೆ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಬೇಗ ಬೇಗನೆ ರೆಡಿ ಮಾಡಿಬಿಟ್ಟು ಇವಾಗ ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಮೇನ್ ರೋಡ್ ಅಲ್ವಾ, ಇಲ್ಲಿ ಮೇನ್ ರೋಡಲ್ಲಿ ದಾಟಿಸ್ಬೇಕು, ವೆಹಿಕಲ್ಸ್ ಎಲ್ಲ ಜಾಸ್ತಿ ಓಡಾಡ್ತಾ ಇರುತ್ತೆ. ಸೊ ಇವ್ರನ್ನ ವೆಹಿಕಲ್ ದಾಟಿಸ್ ಬಂದ್ಬಿಡೋಣ ರೋಡು, ಮತ್ತು ಇವರಿಬ್ಬರನ್ನ ಕಳಿಸಿದ್ರೆ ಇವ್ರು ನೀಟಾಗಿ ಹೋಗಲ್ಲ. ಅಲ್ಲಿ ವೆಹಿಕಲ್ಸ್ ಆ ಕಡೆಯಿಂದ ಈ ಕಡೆಯಿಂದ ಬರ್ತಾ ಇರುತ್ತೆ, ನೀಟಾಗಿ ನೋಡ್ಕೊಂಡು ರೋಡ್ ಕ್ರಾಸ್ ಮಾಡಲ್ಲ ಅಂತ. ಅಂದರೆ ನನ್ನ ಚಿಕ್ಕ ಮಗಳಂತೂ ಇದ್ದಾಳಲ್ಲ, ಅವಳಂತೂ ಹಿಂದೆ ಮುಂದೆ ಏನೂ ನೋಡಲ್ಲ, ಆ ಥರ ಹೋಗ್ತಾಳೆ. ಹಾಗಾಗಿ ಇಬ್ಬರನ್ನೂ ರೋಡ್ ಕ್ರಾಸ್ ಮಾಡಿಸ್ಬಿಟ್ಟು ಅಲ್ಲಿ ವ್ಯಾನ್ ಇರುತ್ತಲ್ಲ ಆ ಜಾಗದಲ್ಲಿ ಬಿಟ್ಟು ಬರೋಣ ಅಂತ, ಸ್ವಲ್ಪ ದೂರನೇ ಇದೆ, ಹಾಗಾಗಿ ಬಿಟ್ಟು ಬರೋಣ ಅಂತ ಹೋಗಿದ್ದೆ. ನೋಡಿ ಇಲ್ಲಿ ಬಂದು ಬಿಟ್ಟಿದ್ದೀನಿ. ಇಲ್ಲಿ ಅಂಗಡಿ ಇದೆಯಲ್ಲ, ಇಲ್ಲಿ ಕೂತ್ಕೊಂಡಿದ್ರು. ಅಲ್ಲೊಬ್ಬರು ಅಂಕಲ್ ಇದ್ದಾರೆ, ತಾತ ಇದ್ದಾರೆ. ಅವರು ಸರಿ ನಾನು ಕಳಿಸ್ತೀನಿ ಹೋಗಮ್ಮ ಅಂತಾರೆ. ಎಷ್ಟೋ ಸತಿ ಬಂದು ಹಿಂಗೆ ಬಿಟ್ಟು ಹೋಗಿದ್ದೀನಿ, ಅವ್ರು ನಾನು ಕಳಿಸ್ತೀನಿ ಹೋಗಮ್ಮ ಹತ್ತಿಸ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಇಬ್ಬರನ್ನ ಬಿಟ್ಬಿಟ್ಟು ನಾನು ಸೀದಾ ಮನೆಗೆ ಬರ್ತಾಯಿದ್ದೀನಿ. ನಾನು ದೊಡ್ಡ ಮಗಳಿಗೆ ಅಷ್ಟೇ ಬೇಗನೆ ಇದ್ದಿದ್ದು, ಚಿಕ್ಕ ಮಗಳಿಗೇನಿಲ್ಲ, ಅವಳು 9:30ಗೆ ಹೋಗ್ಬೋದಾಯಿತು. ಬಟ್ ಅವಳು ಹಂಗಲ್ಲ, ಅಕ್ಕ ಯಾವಾಗ ಹೋಗ್ತಾಳೆ ನಾನು ಹೋಗ್ಲೇ ಹೋಗ್ತೀನಿ ಅಂತ ಹಠ ಮಾಡ್ಕೊಂಡು ಅವಳ ಜೊತೆಲೇ ಹೋದ್ಲು. ಸರಿ ಆಯಿತು ಅಂತ ಇಬ್ಬರನ್ನ ಕಳಿಸ್ ಬಂದ್ಬಿಟ್ಟು ಇವಾಗ ಸ್ವಲ್ಪ ನಮ್ಮೂರಲ್ಲಿ ರಿಸೆಪ್ಷನ್ ಇತ್ತು ಒಂದು, ಅದಕ್ಕೆ ರಿಸೆಪ್ಷನಿಗೆ ಹೋಗ್ತಾಯಿದ್ದೀವಿ. ನಮ್ಮ ನೆಂಟ್ರದ್ದೇ ರಿಸೆಪ್ಷನ್ನು, ಹಾಗಾಗಿ ಹೋಗೋಣ ಅಂತ ನಾನು ನನ್ನ ತಂಗಿ ಇಬ್ಬರೂ ರೆಡಿ ಆಗ್ತಾಯಿದ್ದೀವಿ. ಏನಿಲ್ಲ, ಜಸ್ಟ್ ಈ ಥರ ಸ್ವಲ್ಪ ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ನಮ್ಮೂರಲ್ಲೇ ಇರೋದು ರಿಸೆಪ್ಷನ್ನು, ಸ್ವಲ್ಪ ದೂರ ಅಷ್ಟೇ ನಮ್ಮ ಮನೆಯಿಂದ. ಒಂದು 2 ನಿಮಿಷನೂ ಆಗುತ್ತೆ, 2 ನಿಮಿಷನೂ ಆಗಲ್ಲ ಅಷ್ಟೇ ನಡ್ಕೊಂಡು ಹೋದರೆ ಅಷ್ಟೇ ಇರೋದು. ಇಲ್ಲೇ ಚೌಟ್ರಿಯಲ್ಲಿದೆ, ಹಾಗಾಗಿ ಹೋಗ್ತಾಯಿದ್ದೀವಿ. ಮದುವೆಗೆ ಹೋಗೋಕ್ಕಾಗಿರಲಿಲ್ಲ ಅಂತ ನಾನು ತಂಗಿ ರಿಸೆಪ್ಷನಿಗಾದರೂ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೀವಿ ನೋಡಿ. ಆಲ್ರೆಡಿ ಎಲ್ಲರೂ ಹೋಗ್ಬಿಟ್ಟಿದ್ರು ನೆಂಟರೆಲ್ಲ, ನಾವೇ ಸ್ವಲ್ಪ ಲೇಟು ಅನಿಸುತ್ತೆ, ಅದಕ್ಕೆ ಬೇಗ ಬೇಗ ನಾನು ತಂಗಿ ಹೋದ್ವಿ. ನೋಡಿ ಅಲ್ಲಿ ರಿಸೆಪ್ಷನ್ ಇದೆ ಜಾಗ, ಜಾಸ್ತಿ ದೂರ ಏನಿಲ್ಲ, ಜಾಸ್ತಿ ಹೊತ್ತು ಏನು ಭಾಳ ಹೊತ್ತು ಏನೂ ಇರಲಿಲ್ಲ. ನಾವು ರಿಸೆಪ್ಷನ್ ಮುಗಿಸ್ಕೊಂಡು ಬೇಗನೆ ಮನೆಗೆ ಹೊರಟ್ವಿ. ಆಲ್ರೆಡಿ ಎಲ್ಲ ಜನ ಬಂದು ಬಂದು ಅಲ್ಲೇ ಹೋಗಿದ್ರು, ನಾವೇ ಲಾಸ್ಟು ಅನಿಸುತ್ತೆ. ಹೋಗ್ಬಿಟ್ಟು ನಿಮ್ಗೆ ಹುಡುಗಿ ವಿಶ್ ಮಾಡಿ ಬಂದ್ಬಿಡೋಣ ಅಂತ ಸ್ಟೇಜ್ ಹತ್ರ ಹೋಗ್ತಾಯಿದ್ದೀವಿ. ನಮ್ಮ ರಿಲೇಷನ್ಸೇ ಇವರು, ಮದುವೆಗೆ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ರಿಸೆಪ್ಷನಿಗಾದರೂ ಬರೋಣ ಅಂತ ರಿಸೆಪ್ಷನಿಗೆ ಬರ್ತಾಯಿದ್ದೀವಿ. ಇವರಿಗೆಲ್ಲ ವಿಶ್ ಮಾಡಿಬಿಟ್ಟು ಆಮೇಲೆ ಸೀದಾ ಇವಾಗ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಹೋಗ್ತಾಯಿದ್ದೀವಿ. ಊಟ ಮಾಡೋಣ ಅಂತ ಟೈಮ್ ಆಗಿಬಿಟ್ಟಿತ್ತು. ಆಲ್ರೆಡಿ 12 ಗಂಟೆ ಏನೋ ಆಗಿಬಿಟ್ಟಿತ್ತು. ಸರಿ ಆಯಿತು ಅಂತ ಊಟಕ್ಕೆ ಹೋಗೋಣ ಅಂತ ಊಟ ಮಾಡ್ಕೊಂಬಂದು ನೋಡಿ ಇಲ್ಲಿ ಮನೆಗೆ ಬಂದಿದ್ದೀನಿ. ಇವಾಗ 1 ಗಂಟೆ ಆಗಿತ್ತು. ಇವಾಗ ಸ್ವಲ್ಪ ಮನೆಗೆ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮಕ್ಕಳು ಬರ್ತಾರೆ ಸಂಜೆ 4 ಗಂಟೆ ಅಷ್ಟೊತ್ತಿಗೆ. ಸಾಂಬಾರೇನೂ ಇರಲಿಲ್ಲ, ಅದಕ್ಕೆ ಅವ್ರಿಗೆ ಊಟ ಮಾಡೋಕ್ಕೆ ಮತ್ತು ನಮಗೂ ಸಂಜೆ ಅಡುಗೆಗೆ ಆಗುತ್ತೆ ಅಂತ ಇವಾಗಲೇ ಸಾಂಬಾರು ಮಾಡಿಟ್ಬಿಡೋಣ ಅಂತ ಸಾಂಬಾರೆಲ್ಲ ಮಾಡ್ತಾಯಿದ್ದೀನಿ. ಇದ್ಕಿದ್ದ ಅವರೆಕಾಳು ತಂದಿದ್ದೆ, ಅದನ್ನು ನೆನೆಸ್ಬಿಟ್ಟು ಎಲ್ಲ ಅವರೆಕಾಳನ್ನೆಲ್ಲ ಇದ್ಕಿ ಇಕ್ಕಿದ್ದೆ. ಸೊ ಅದಕ್ಕಾಗಿ ಇದ್ಕಿದ್ದ ಅವರೆಬೇಳೆ ಸಾಂಬಾರು ಮಾಡೋಣ ಅಂತ ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ. ಇದನ್ನು ಒಂದು ವೀಡಿಯೋನೂ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಬರುತ್ತೆ ಸಾಂಬಾರು. ಇದಕ್ಕೆ ಕಾಯಿ, ಕೊತ್ತಂಬರಿ, ಈರುಳ್ಳಿ, ಆಮೇಲೆ ಕಡಲೆ, ನಾವು ಮಸಾಲೆ ಏನೇನು ಐಟಮ್ ಹಾಕ್ತೀವಿ ಅದೆಲ್ಲ ಐಟಮ್ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿನೆಲ್ಲ ಹಾಕ್ಬಿಟ್ಟು, ಚಕ್ಕೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ರುಬ್ಬಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಖಾರ ಮತ್ತು ನಾವು ಇದ್ಕಿದ್ದು ಅವರೆ ಬೇಳೆ ಇಕ್ಕೊಂಡಿರ್ತೀವಲ್ಲ ಆ ಬೇರೆ ಬೇಳೆ ಹಾಕಿ ಕಾಯಿ ಕೊತ್ತಂಬರಿ ಹಾಕ್ಬಿಟ್ರೆ ಮುಗೀತು ಸಾಂಬಾರು. ಮತ್ತು ಇವಾಗ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಮಕ್ಕಳು ಬಂದಮೇಲೆ.
ಅಲ್ಲಿ ಚುಚ್ಚಬೇಡ, ಅಲ್ಲಿ ಗ್ಯಾಸ್ ಹತ್ರ.
ಇಲ್ಲೇ ಚುಚ್ಚೋದು ನೋಡಿ ನಾವು.
ಇಲ್ಲಯ್ಯ, ಥು ಮಾಡ್ತೀನಿ. ನಮ್ಮ ಕಾಲಿಗೂ ಬೀಳು, ನಮ್ಮ ಕಾಲಿಗೆ
ನಿಮ್ಮ ಕಾಲಿಗೆಲ್ಲ ಬೊಂಬಲ್
ಬಾಯ್ಲಿ ಬೇಗ ಒಂದು ಚಾಲೆಂಜ್ ಆಗ್ತೀನಿ ನಿನಗೆ. ವೆಯ್ಟ್ ಬೋರ್ಡ್ ಚಿಂಟು ಬಾ ಬೃಂದ ಇಲ್ಲಿ ಒಂದು ನಿಮಿಷ.
ಯಾಕೆ?
ಕುತ್ಕ ಇಲ್ಲಿ, ಸೀಟ್
ಯಪ್ಪ ಬರಲ್ಲ ಆಗುತ್ತೆ ಇದಂಗೆ.
ಒಂದು ಚಾಲೆಂಜು. ನೀನು ನನ್ನ ಏನಂತ ಕರಿತೀಯ ಹೇಳು?
ಅಕ್ಕ.
ನಿಂಗೆ ಇವತ್ತು ಇವಾಗ ಎಷ್ಟು ಗಂಟೆ ಗೊತ್ತಾ? ಇರು, 6:30 ಮುಕ್ಕಾಲು ಆಗ್ತಿದೆ. ನಿಂಗೆ ಒಂದು ಚಾಲೆಂಜು.
ಏನು?
ವೆಯ್ಟ್ ವೆಯ್ಟ್ ಇದೆ, ಝೂಮ್ ಆಯಿತು. ನಿಂಗೊಂದು ಚಾಲೆಂಜು.
ಏನು?
ಈ ಮಲ್ಕಣ ತನಕ 10 ಗಂಟೆ ತನಕ ಅಷ್ಟೇ ಟೈಮ್ ಕೊಡ್ತೀನಿ. ಇನ್ನು 6:45.
ಅದೇ.
ಆಯಿತಾ? ಹಾಂ, ನೀನು ನಾನು ಏನೇ ಕರೀತಿದ್ರು ಫಸ್ಟ್ ಅಕ್ಕ ಅಂತ ಕರೀತಿದ್ದ. ನೀನೇನೇ ನನ್ನ ಏನೇ ಮಾತಾಡ್ಸೋದಿದ್ರು ಎನಿಥಿಂಗ್ ಎನಿಥಿಂಗ್ ಆಂಟಿ.
ಇಲ್ಲ, ಚಾಲೆಂಜ್ ಇಲ್ಲ.
ಅಕ್ಕ. ಯಾಕೆ ಸೋಲ್ತೀಯಾ? ಅಕ್ಕ ಅಕ್ಕ ಅನ್ನೋ ಪದದಲ್ಲಿ ಅಕ್ಕನ ವರ್ಡ್ ಬಿಟ್ಟು ಅದನ್ನ ಆಂಟಿ ಅಂತ ಕರಿ. ಬಾಯ್ಲಿ ಬೇಗ. ಯಾಕೆ ಸೋಲ್ತೀಯಾ? ಭಯನಾ? ಬರೀ ಚಿಂಟು ಇಲ್ಲಿ ನೀನು. ಕಮ್ ಹರ್, Come come.
ಏನು?
ಈಗ ನಿಂಗೊಂದು ಚಾಲೆಂಜ್ ಅಪ್ಪಗೆ ಹೇಳ್ದಂಗೆ. ಏನು ಗೊತ್ತಾ? ನೀನು ನಾನು ಏನಂತ ಕರಿತೀಯ ಹೇಳು? ಆ ಅಕ್ಕ ಅಂತ ಕರಿತೀಯಾ? ಈ 6:45 10 ಗಂಟೆ ತನಕ ಮಲ್ಕಣ ತನಕ ನಿಂಗೊಂದು ಚಾಲೆಂಜು. ನೀನು ನನ್ನ ಏನೇ ಅಕ್ಕನ ಯೂಸ್ ಮಾಡ್ತೀಯಲ್ಲ ಏನಾದರೂ ಹೇಳ್ಬೇಕಾರೆ, ನೀನು ಜಾಸ್ತಿ ಮಾತಾಡಲ್ಲ ನನ್ನ ಹತ್ರ. ಇನ್ ಕೇಸ್ ಮಾತಾಡಿದಾಗ ಅಕ್ಕ ಅಂತ ಯೂಸ್ ಮಾಡೋದಾ, ಆಂಟಿ ಅಂತ ಯೂಸ್ ಮಾಡಬೇಕು. ಏನು ಹೇಳು? ಗೊತ್ತಾಯ್ತಾ? ಅರ್ಥ ಆಯ್ತಾ? ಆಂಟಿ ಅಂತ ಬಳಸ್ಬೇಕು. ನಿಂಗೂ accepted challenge? No, shut up. ಹಾಂ ಚಿಂಟು, ಅಕ್ಸೆಪ್ಟೆಡಾ?
ಬಿಟ್ರೆ.
Shut up Chintu, challenge ಅಕ್ಸೆಪ್ಟೆಡಾ? ಹಾಂ ಸರಿ, ಎಂತ ಕರಿಬೇಕು ಹೇಳು? ಎಂತ ಕರಿಬೇಕು?
ಆಂಟಿ.
ಏ ಬೈರಿ ನೀನು ಇನ್ನೊಂದು ಕ್ವಶನ್ ಬರ ನನಗೆ. ಇದು ತುಂಬ ಜನ, ನಂದೊಂದೇ ಡೌಟ್ ಅಲ್ಲ, ತುಂಬ ಜನದ್ದು ಡೌಟ್. ಬೈಲಿ ಕತೆ ಚಿಂಟು ಬೈಲಿ, ಒಂದೇ ಒಂದು ಕ್ವಶನ್ ಬೈಲಿ. ಇದು ನಂದೊಂದೇ ಅಲ್ಲ, ಎಲ್ಲರದು ಕ್ವಶನ್ ಇದು. ಆಂಟಿ ಅಂತ ಕರೆಸ್ಕೊ, ಯಾಕೆ ಅಕ್ಕ ಅಂತ ಕರ್ಸ್ಕೊಂತೀಯ? ನಾನು ನಿಮ್ಮನ್ನ ಅಕ್ಕ ಅಂತ ಕರಿ ಅಂತ ಹೇಳಿದ್ನಾ? ನೀವು ಯಾಕೆ ಚಿಕ್ಕ ವಯಸ್ಸಿನ ಅಕ್ಕ ಅಂತ ಕರಿತೀರಾ? ಆಂಟಿ ಅಂತ ಯಾಕೆ ಕರಿಯಲ್ಲ? ಕರೀರಿ ಮುಂದೆ, ನಿಮ್ಮ ಇಷ್ಟ ಅಂದ್ರೆ.
ಅಕ್ಕಂತ ಆಂಟಿ ಅಂತ ಅಂದಾರ ಕರಿತೀವಿ. ನಮ್ಮ ಇಷ್ಟ ನಮ್ಮ ಇಷ್ಟ ಅಷ್ಟೇ.
ಅದೇ ಆನ್ಸರು? ನಿಂದೇನೆ ಆನ್ಸರು? ಆಗ್ಲೇ ಬಿದ್ದಿದೆ ಒಂದ್ಸರಿ ಚಿಂಟು. ಅವು ಥರ ಓಡಾಡಕೋದ್ರೆ ಬಿದ್ದೋಗ್ತೀಯಾ?
ಸವಿತಾ ಕುಗೆ ಮದ್ವೆ ಆಯ್ತಂತೆ ಲಲಿತಾ.
ಇದು ವ್ಲಾಗು, ನಾನ್ಸೆನ್ಸ್ ಥರ ಮಾತಾಡಬಾರ್ದು. ನಾನು ಬೃಂದ, ನಾನಿಂದ ಒಂದೇ ಸರಿ ಮದುವೆ ಆಗೋಣ.
ಥೂ, 25 ವರ್ಷಕ್ಕೆ ಮದ್ವೆ ಆಗ್ತೀನಿ.
ಓಕೆನಾ? ನಾನು 30 ವರ್ಷಕ್ಕೆ ಆಗ್ತೀನಿ, 35 ವರ್ಷಕ್ಕೆ. ನೋಡು, ಬೀಳದ್ ಬಿದ್ದು ಎದ್ದಳಕ್, ಹುಡುಗಿಗೆ ಎದ್ದಳಕ್ಕಾಗ್ತಿಲ್ಲ. ಬಿಡು ಬ್ರು, ತಡಿ ಬೃಂದ, ತೂಗ್ಬೇಡ.
ತೂಗ್ತಿಲ್ಲ, ಎದುರಿಸ್ತೀನಿ. You can press my hand. I stand everywhere.
ಓಕೆನಾ? ನಾನು ಹೇಳಿದ ಅಕ್ಸೆಪ್ಟೆಡಾ? ನೀನು ಹಿಂಗೆ ಕಾಣಿಸ್ತದೆ ಬಾಯಲ್ಲಿ, ಅದು ತೋರಿಸ್ತೀನಿ. ಅವು ಥರ ಆಡ್ಬಾರ್ದು ಬಾಯಲ್ಲಿ. ಹೇಳು, ಅಕ್ಸೆಪ್ಟೆಡಾ? ಅಕ್ಸೆಪ್ಟೆಡಾ?
Challenge accepted.
By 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 ಬಾಯ್ಲಿ, ಒಂದು ನಿಮಿಷ, ಅದು ಕೂಡ ಬರಬೇಕು. ಒಂದು ನಿಮಿಷ. ಅಕ್ಸೆಪ್ಟೆಡ್ ಅನ್ನ, ಅಕ್ಸೆಪ್ಟೆಡ್ ಅನ್ನ, ನೀನು ಅಕ್ಸೆಪ್ಟೆಡ್ ಅನ್ನ.
Accepted.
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 ಬಾಯ್ಲಿ, ಅಕ್ಸೆಪ್ಟೆಡ್.
Accepted.
Good.
ನಿಮ್ದು ನೀನೇನು ಸಾಕು ಸಾಕು. ಅವ ಹಾಕೊಳ್ಳಿ ಏನಾದ್ರು ಗೊತ್ತಾ? ಆ ರೆಸ್ಪೆಕ್ಟ್.
ಯಾರನ್ನ ಕರೆದಿದ್ದು ಈಗ?
ಬೃಂದಕ್ಕೂ ಹೇಳು, ಆಮೇಲೆ ನಿನ್ನ ತಾನು ಅಂತ ಕರಿಬೇಡ್ದು, ಆ ಚಿಂಟು ಅಂತ ಕರೆಯಕ್ಕೆ ಹೇಳು.
ಇದು ಅಕ್ಸೆಪ್ಟೆಡ್? ಚಿಂಟು ಅಂತ ಕರಿಯಲ್ಲ. ನೀನೇ ತಾನೇ ಇಟ್ಟು ಚಿಕ್ಕ ವಯಸ್ಸಿದ್ದಾಗೊಳ್ಳಿ ಚಿಂಟು ಅಂತ.
ನಾನು ನೀವೇನೇ ಟಾಸ್ಕ್ ಕೊಟ್ರು ಕೂಡ ನಾನೇನು ಮಾಡಲ್ಲ.
ದೊಡ್ಡ ಮನುಷ್ಯಂಗೆ ಇಟ್ಟೆ. ಈ ಅಮ್ಮದಾವು ಈ ಬಾಯ್ಲಿ ಗೀತ ಒಂದು ಬಿಡು, ಬಾಯ್ಲಿ ಹೇಳ್ತೀನಿ. ನಿನ್ ಯೋಗ್ಯತೆ ಎಲ್ಲ ಅಕ್ಸೆಪ್ಟೆಡ್ ಮಾಡ್ಕೊಳಂಗೆ ಅಂತ ಹೇಳಷ್ಟೇ.
ದೇವ್ರೆ, I hate.
ಇವಾಗ ಮತ್ತೆ ನೈಟಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಕಾರ್ತಿಕ ಮಹೋತ್ಸವ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ಪೂಜೆ ಇತ್ತು. ಸೊ ಹಂಗಾಗಿ ಪ್ರಸಾದ ಕೊಡ್ತಾರೆ, ಇಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಡೈಲಿ ಬರ್ತೀವಿ, ಎಲ್ಲರೂ ಬರ್ತಾರೆ, ಎಷ್ಟೊಂದು ಜನ ಬರ್ತಾರೆ ಡೈಲಿ ಸುತ್ತಮುತ್ತಲ ಇರೋರೆಲ್ಲ. ನಾವು ಬಂದಿದ್ವಿ. ಪೂಜೆ ಎಲ್ಲ ಆಲ್ರೆಡಿ ಆಗಿತ್ತು. ಇವತ್ತೇ ಲಾಸ್ಟು. ಮತ್ತು ನಾಳೆ ಗುರುವಾರ ಅಲ್ವಾ, ಗುರುವಾರದಿಂದ ಉತ್ಸವ ಮಾಡ್ತಾರೆ ಗುರುವಾರ, ಅಲ್ಲಿಗೆ ಮುಗಿಯುತ್ತೆ. ಇನ್ನು ನೆಕ್ಸ್ಟ್ ವರ್ಷ ಬರೋ ತನಕ ನಾವು ಕಾಯಬೇಕು ಕಾರ್ತಿಕ ಪೂಜೆಗೆ. ಇವತ್ತಿಗೆ ಲಾಸ್ಟ್ ಅಲ್ವಾ, ಲಾಸ್ಟು ಅಂತ ಬಂದಿದ್ವಿ. ಆಮೇಲೆ ಪ್ರಸಾದ ಎಲ್ಲ ಕೊಟ್ಟರು, ಕಡಲೆಕಾಳಿಂದು ಉಸ್ಲಿ ಮಾಡಿಸಿದ್ರು. ಸೊ ಹಂಗಾಗಿ ಪ್ರಸಾದನೆಲ್ಲ ಇಸ್ಕೊಂಬಿಟ್ಟು ಇವಾಗ ಸೀದಾ ಮನೆ ಕಡೆ ಹೋಗ್ತಾ ಇದ್ದೀವಿ. ಮನೇಲಿ ಆಲ್ರೆಡಿ ಸಾಂಬಾರೆಲ್ಲ ಮಾಡಿಟ್ಟಿದ್ನಲ್ಲ ಮಧ್ಯಾಹ್ನ, ಅದೇ ಇತ್ತು. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋಣ ಅಂತ, ಬಿಸಿ ಬಿಸಿ ನನ್ನ ತಂಗಿ ಮುದ್ದೆ ಮಾಡು ಅಂತ ಹೇಳಿದ್ಲು. ಈ ಸಾಂಬಾರಿಗೆ ಮುದ್ದೆನೇ ಚೆನ್ನಾಗಿರುತ್ತೆ. ಹಾಗಾಗಿ ಸಾಂಬಾರು ಮತ್ತು ಮುದ್ದೆ ಮಾಡಿಬಿಟ್ಟು ಊಟ ಮಾಡಿದ್ವಿ. ಇಷ್ಟೇ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ದಯವಿಟ್ಟು ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ನಾಳೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye friends.